ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಬ್ಬ ಶ್ರೀಮಂತನ ಮನೆಯಲ್ಲಿ ಕೆಲಸದವನು ಬಿದ್ದ. ಅವನ ಕೆಲಸ ಏನಪ್ಪ ಅಂದರೆ ಬಾವಿಯಿಂದ ನೀರನ್ನು ತಂದು ಬಚ್ಚಲ ಮನೆಯಲ್ಲಿ ತುಂಬಬೇಕು. ಮನೆಯಲ್ಲಿ ಸಾಕಷ್ಟು ಜನ ಇರೋದ್ರಿಂದ ಅವನು ಹಲವಾರು ಬಾರಿ ಬಾವಿಗೆ ಹೋಗಿ ನೀರು ತರಬೇಕಾಗಿತ್ತು. ಅದಕ್ಕೆ ಅವನು ಏನು ಮಾಡಿದ್ದ, ಒಂದೇ ಸಲ ಒಂದೊಂದು ಕೊಡ ತೊಗೊಂಡು ಹೋಗೋದಕ್ಕಿಂತ ಒಂದು ಉದ್ದ ಕೋಲು ತಗೊಂಡು ಆ ಉದ್ದ ಕೋಲಿನ ಮೇಲೆ ಎರಡೂ ತುದಿಗೆ ಒಂದೊಂದು ಕೊಡ ಕಟ್ತಿದ್ದ. ಬಾವಿ ನೀರು ತುಂಬಿಕೊಂಡು ಆ ಕೋಲನ್ನು ಎತ್ತಿ ಹೆಗಲ ಮೇಲೆ ಇಟ್ಕೊಂಡು ಮನೆಗೆ ಬರ್ತಾಯಿದ್ದ. ಅವು ಎರಡು ಕೊಡ ಇತ್ತಲ್ಲ, ಒಂದು ಕೊಡಕ್ಕೆ ಎಲ್ಲೋ ಪೆಟ್ಟು ಬಿದ್ದಿತ್ತು ಬಾವಿಯಿಂದ ಎಳೆಯುವಾಗ, ಒಂದು ಕಡೆ ಸ್ವಲ್ಪ ಬೆಸಗೆ ಬಿಚ್ಕೊಂಡಿತ್ತು, ಆದರೆ ನೀರು ಸ್ವಲ್ಪ ಸೋರಿ ಹೋಗ್ತಾಯಿತ್ತು. ಈ ಕೆಲಸದವ ಕೊಡಗಳನ್ನು ಹೊತ್ಕೊಂಡು ಮನೆ ಮುಟ್ಟೋದ್ರೊಳಗೆ ಆ ಎಡಭಾಗದ ಒಡೆದು ಕೊಡ ಇತ್ತಲ್ಲ, ನೀರು ಸೋರಿ ಅರ್ಧಕ್ಕರ್ಧ ಕಮ್ಮಿ ಆಗ್ತಿತ್ತು. 2 ವರ್ಷ ಹೀಗೆ ನಡೀತು. ಆ ಒಡೆದ ಕೊಡಕ್ಕೆ ಬಹಳ ಬೇಜಾರಾಯ್ತಂತೆ. ಪಾಪ ಶ್ರಮಪಟ್ಟು ಹೊತ್ಕೊಂಡು ಬರ್ತಾನೆ, ಮನೆ ಮುಟ್ಟೋದ್ರ ಅರ್ಧ ಆಗ್ಬಿಡ್ತೀನಲ್ಲ ನಾನು, ಅವನ ಶ್ರಮ ಎಷ್ಟು ವ್ಯರ್ಥ ಆಯ್ತಲ್ಲ ಅಂತ ದುಃಖ ಪಡ್ತು. ಒಂದು ದಿವಸ ಅವನೊಂದು ಮಾತಾಡ್ತಂತೆ, ಯಜಮಾನ, ನನ್ನ ಅಸಹಾಯಕತೆ ಬಗ್ಗೆ, ನನ್ನ ಅಶಕ್ತತೆ ಬಗ್ಗೆ ದುಃಖ ಆಗ್ತದೆ, ಜಿಗುಪ್ಸೆ ಆಗ್ತದೆ, ದಯವಿಟ್ಟು ಕ್ಷಮಿಸ್ ನನ್ನ ಅಂತ ಕೇಳ್ಕೊಳ್ತಂತೆ. ಅವನು ಕೇಳಿದ ಆಶ್ಚರ್ಯದ, ಅದ್ಯಾಕಪ್ಪ ಹಂಗೆ ಹೇಳ್ತೀಯೋ? ಕೊಡ ಹೇಳ್ತಂತೆ, ನೀನೇ ನೋಡ್ತಿಲ್ವಾ, ಬಾವಿಯಲ್ಲಿ ನೀರು ತುಂಬ್ಕೋತೀಯಪ್ಪ ನೀನು, ಆದ್ರೆ ಮನೆ ತಲುಪೋ ಹೊತ್ತಿಗೆ ಅರ್ಧ ಆಗ್ಬಿಟ್ಟಿರ್ತೇನೆ ನಾನು, ಇನ್ನೊಂದು ಕೊಡ ಮಾತ್ರ ಒಂದು ಹನಿ ನೀರನ್ನು ಹೊರಗೆ ಬಿಡದೆ ಇಟ್ಕೊಳ್ತಲ್ಲ, ನಾನು ಮಾತ್ರ ಅರ್ಧಕ್ಕರ್ಧ ನೀರನ್ನು ಹೊರಗೆ ಸೋರಿಸ್ಬಿಡ್ತೀನಿ, ನಿನಗೆ ಹೆಚ್ಚು ಶ್ರಮ ಆಗ್ತದೆ, ನಾನಾದರೂ ಏನು ಮಾಡಲಿ, ನಾನು ಒಡಕ್ಕೆ ಉಳ್ಕೊಂಡ್ಬಿಟ್ಟಿದೆ, ಅದಕ್ಕೆ ನನ್ನನ್ನು ಬಿಟ್ಟು ಇನ್ನೊಂದು ಕೊಡ ತೊಗೊಳಪ್ಪ, ಇದು ನಾನು ರಿಪೇರಿ ಯಾರು ಮಾಡಿಸು ಇದನ್ನು ಅಂತ ಬಿಕ್ಕಿಬಿಡ್ತಂತೆ ಪಾಪ. ಕೆಲಸದವನ ಕೇಳ್ದ, ನಾಳೆ ಬೆಳಗ್ಗೆ ನೀರು ತರಕ್ಕೆ ಹೋಗ್ತೀನಲ್ಲ, ಸ್ವಲ್ಪ ಎಚ್ಚರದಿಂದ ಎಡಕ್ಕೆ ಬಲಕ್ಕೆ ನೋಡು, ಸ್ವಲ್ಪ ಏನಾಗಿದೆ, ಆಮೇಲೆ ವಿಷಯ ಹೇಳ್ತೀನಿ ಅಂದ. ಕೊಡ ಕುತೂಹಲ ತುಂಬಿಕೊಂಡು ಸುಮ್ಮಾಯ್ತು. ಮರುದಿವಸ ಬೆಳಗ್ಗೆ ಬಾವಿಗೆ ಹೊರಟಾಗ ಆ ಒಡಕ್ ಕೊಡ ಇತ್ತಲ್ಲ, ಕಣ್ಣರಳಿಸಿ ನೋಡ್ತಾ ಇತ್ತು. ತನ್ನ ಬದಿ ಸಾಲು ನೆಲ ಎಲ್ಲ ಹುಲ್ಲು ಒಣಗಿ ಹೋಗ್ಬಿಟ್ಟಿದೆ, ಪೂರ್ತಿ ಒಣಗೋಗಿದೆ. ಆದರೆ ಇನ್ನೊಂದು ಕಡೆಗೆ ಹೂವಿನ ಗಿಡಗಳು ಸಾಲು ಸಾಲಿದೆ, ಅನೇಕ ಬಣ್ಣ ಬಣ್ಣದ ಹೂಗಳಾಗಿದ್ದಾವೆ, ಚಲುವಾಗಿ ನಗ್ತಾ ಇದ್ದಾವೆ. ಬಾವಿ ತಲುಪಿದ ಮೇಲೆ ಕೆಲಸದವ ಕೇಳಿದ, ಗಮನಿಸಿದ್ಯಾ, ಏನಾದರೂ ವಿಶೇಷ ಕಾಣಿಸ್ತಾ ಅಂತ ಕೇಳಿದ. ಕೊಡ ಹೇಳ್ತು, ಹಾ ವಿಶೇಷ ಕಂಡೆ, ಅಲ್ಲೂ ನನ್ನ ದೌರ್ಭಾಗ್ಯ ನೋಡು, ನನ್ನ ದೌರ್ಭಾಗ್ಯ ಅದು, ನನ್ನ ಕಡೆ ಇತ್ತಲ್ಲ, ನನ್ನ ಬದಿಯಲ್ಲಿರುವಂಥ ಹುಲ್ಲು ಒಣಗಿ ಹೋಗಿದೆ, ಇನ್ನೊಂದು ಬದಿಯಲ್ಲಿ ಎಷ್ಟು ಚಂದದ ಹೂಗಳ ಸಾಲಿದೆಯಲ್ಲ. ಹೌದಪ್ಪ, ನೀ ಸರಿಯಾಗಿ ಗಮನಿಸಿದ್ಯಾ, ಬಾವಿಗೆ ಹೋಗುವಾಗ ನಿನ್ನ ಬದಿಗಿದ್ದಂಥ ಹುಲ್ಲು ಒಣಗಿದೆ, ಆದರೆ ಬಾವಿಯಿಂದ ಯಜಮಾನರ ಮನೆಗೆ ಹೋಗ್ತೀನಲ್ಲ ತುಂಬಿಸ್ಕೊಂಡು, ಆವಾಗ ನಿನ್ನ ಬದಿಯಿದ್ದ ನೆಲದಲ್ಲೇ ಹೂವಿನ ಗಿಡಗಳ ಸಾಲಿರೋದು, ಅವೆಲ್ಲ ನಿನ್ನಿಂದ ಬಂದದ್ದಪ್ಪ ಅಂದ. ಹೌದಾ, ನನ್ನಿಂದ ಬಂದದ್ದು ಅದು ಹೇಗೆ ಅಂತ ಕುತೂಹಲದಿಂದ ಕೇಳ್ತು ಕೊಡ.
ಅವನು ಹೇಳ್ದ, ನಿನ್ನ ಒಂದು ಭಾಗದಲ್ಲಿ ಒಡಕಿದೆ ಅನ್ನೋದು ನಾನು ಮೊದಲೇ ದಿವಸವೇ ಗೊತ್ತಾಯ್ತು. ಅದಕ್ಕೆ ನಾನೇನು ಮಾಡಿದೆ ಗೊತ್ತಾ, ಬಾವಿಯಿಂದ ಮನೆಗೆ ತೊಗೊಂಡು ಹೋಗ್ಬೇಕಾದ್ರೆ ನೀನು ಬಲಗಡೆ ಬರ್ತೀಯ ಅವಾಗ. ಅದಕ್ಕೆ ನಾನೇನು ಮಾಡಿದೆ, ಆ ರಸ್ತೆ ಭಾಗದಲ್ಲಿ ಹೂವಿನ ಗಿಡಗಳ ಬೀಜಗಳನ್ನು ಹಾಕ್ಬಿಟ್ಟೆ. ನೀನು ಒಡಕಿನಿಂದ ಸೋರದಂಥ ನೀರಿದಾವಲ್ಲ, ಅದ್ಮೇಲೆ ಬಿದ್ದಾಗ ಅವು ಚಿಗುರಿದ್ವು. ಆದ್ದರಿಂದ ಹೂಗಳು ನೀನು ಹಾಕಿದ ನೀರಿನ ಕೊಡುಗೆ ಅದು. ಇವತ್ತು ಯಜಮಾನರ ಮನೆಯಲ್ಲಿ ಸುಂದರ ಮಾಡುವಂಥ ಹೂಗಳು ಇವೆ. ಆದ್ದರಿಂದ ನೀನು ಕೊಡಕಿನ ಬಗ್ಗೆ ಕೊರಗ ಮಾಡಬೇಡಪ್ಪ, ಅದರಿಂದ ಆಗುವಂಥ ಪ್ರಯೋಜನವನ್ನು ನೋಡಿ ಗಮನಿಸು, ಸಂತೋಷ ಪಡು ಅಂತ ಹೇಳ್ತಂತೆ. ಕೊಡಕ್ಕೆ ಭಾಳ ತೃಪ್ತಿ ಆಯ್ತಂತೆ, ನನ್ನಿಂದ ಒಳ್ಳೆ ಕೆಲಸ ಆಯ್ತಲ್ಲ ಅಂತ. ಕೇಳುಗ್ರೆ, ನಾವೆಲ್ಲರೂ ಆ ಒಡಕಿನ ಕೊಡ ಇದ್ದ ಹಾಗೇನೆ ನಮ್ಮ ಜೀವನದ ಒಡಕಿನಿಂದ ನಮ್ಮ ಚೈತನ್ಯ ಸೋರಿ ಹೋಗ್ತದೆ. ಕೊಡದಿಂದ ಹೇಗೆ ನೀರು ಸೋರಿ ಹೋಗ್ತೈತೋ, ನಮ್ಮ ಜೀವನದ ಒಡಕಿನಿಂದ ನಮ್ಮೊಳಗಿರುವಂಥ ಚೈತನ್ಯ ಸೋರಿ ಹೋಗ್ತದೆ ಅಷ್ಟಿಷ್ಟು. ಆದರೆ ಆ ಸೋರಿ ಹೋಗುವಂಥ ಚೈತನ್ಯ ವ್ಯರ್ಥ ಆಗಲಾರದ ಹಾಗೆ ಯಾವುದಕ್ಕಾದರೂ ಒಂದು ಸಾಮಾಜಿಕ ಕಾರ್ಯಕ್ಕೆ, ಜನಪರವಾದ ಕಾರ್ಯಕ್ರಮಕ್ಕೆ ಪ್ರಯೋಜನ ಆಗುವ ಹಾಗೆ ನೋಡಿಕೊಂಡ್ರೆ ನಮ್ಮ ಒಡಕಿನ ಬಗ್ಗೆ ಖಿನ್ನತೆ ಬರೋದಿಲ್ಲ, ಸಂತೋಷ ಆಗತ್ತೆ, ಅಭಿಮಾನ ಬರುತ್ತೆ, ಅದರೊಂದಿಗೆ ಸಮಾಜಮುಖಿಯಾದ ಕೆಲಸವೂ ಆಗ್ತದೆ. ಆದ್ದರಿಂದ ನಮ್ಮ ಒಡಕಿನ ಬಗ್ಗೆ ದುಃಖ ಪಡೋದಕ್ಕಿಂತ ಒಡಕನ್ನು ಬಳಸಿಕೊಳ್ಳೋ ರೀತಿ ಕಡೆ ನಾವು ಗಮನ ಇಡೋಣ, ಆಗ ನಮ್ಮ ಜೀವನಕ್ಕೆ ಚೆನ್ನಾಗಿರ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.